ಮೊದಲನೇದಾಗಿ ಈ ವಿಡಿಯೋ ನೋಡ್ತಿರುವ ಎಲ್ಲರಿಗೂ ನಮಸ್ತೆ. ಇವತ್ತು ನಾವು ಬಂದಿರುವಂತಹ ಜಾಗ ಹಾಸನ ಜಿಲ್ಲೆಯ ಮಾವನೂರಿನಲ್ಲಿರುವಂತಹ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೇವೆ ಇವತ್ತು. ಸೊ ಈ ದೇವಸ್ಥಾನ ಈ ಬೆಟ್ಟದ ಮೇಲಿರೋದ್ರಿಂದ ಈ ಊರಿನ ಜನರೇನಿದ್ದಾರೆ, ಮಾವನೂರಿನ ಜನರು, ಈ ಬೆಟ್ಟಕ್ಕೆ ಮಲ್ಲಪ್ಪನ ಬೆಟ್ಟ ಅಂತ ಸಹ ಕರೀತಾರೆ. ಈ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಈ ಬೆಟ್ಟದ ಮೇಲೆ ಇರೋದ್ರಿಂದ. ಸೊ ನಡೆದುಕೊಂಡು ಹೋಗ್ಲಿಕ್ಕೆ ಇನ್ನೂ ತುಂಬ ಉಂಟು. ಈಗ ನೀವು ನೋಡ್ತಿರುವಂಥದ್ದು ಗಾಳಿ ಅಂತ, ನಾವು ವಿಂಡ್ ಮಿಲ್ ಅಂತ ಏನು ಕರಿತೇ ಕರಿತೇವೆ ಅದು. ಇವತ್ತಿನ ಈ ವಿಡಿಯೋದಲ್ಲಿ ನನಗೆ ಈ ಜಾಗದ ಬಗ್ಗೆ ಮತ್ತು ಈ ದೇವಸ್ಥಾನದ ಬಗ್ಗೆ ಎಷ್ಟು ನಾನು ತಿಳ್ಕೊಂಡಿದ್ದೇನೆ ಅಷ್ಟನ್ನು ನಿಮಗೆ ತಿಳಿಸಿಕೊಡ್ಲಿಕ್ಕಿದ್ದೇನೆ. ಸೊ ಹಾಗಾಗಿ ಈ ವಿಡಿಯೋವನ್ನು ಶುರುವಿನಿಂದ ಕೊನೆ ತನಕ ತಪ್ಪದೆ ನೋಡಿ. ನಾವೀಗ ಮಲ್ಲೇಶ್ವರ ಸ್ವಾಮಿಯ ದೇವಸ್ಥಾನ ಇರುವ ಜಾಗಕ್ಕೆ ತಲುಪಿದ್ದೇವೆ. ನೋಡ್ತಿರ್ಬೋದು ನೀವು ಯಾವ ರೀತಿಯಾಗಿ ನಮಗೆ ದೇವಸ್ಥಾನ ಕಾಣಲಿಕ್ಕೆ ಸಿಗ್ತದೆ ಅಂತೇಳಿ. ಮತ್ತೊಂದು, ನಾವು ಈ ದೇವಸ್ಥಾನದ ದೇವಸ್ಥಾನ ಇರುವ ಜಾಗಕ್ಕೆ ಬಂದರೆ ನಮಗೆ ಸುತ್ತಲೂ ಪರಿಸರ ಸೌಂದರ್ಯವನ್ನು ಕಾಣ್ಬೋದು. ಯಾವ ರೀತಿ ಅಂತ ಹೇಳೋದಾದರೆ, ನಮಗೆ ಈ ದಕ್ಷಿಣ ಕನ್ನಡ ಜಿಲ್ಲೆ ಕಾರಿಂಜೇಶ್ವರ ದೇವಸ್ಥಾನ ಏನುಂಟ ಅಲ್ಲಿಗೆ ಹೋದರೆ ನಮಗೆ ಯಾವ ರೀತಿಯಾಗಿ ನಾವು ಪರಿಸರ ಸೌಂದರ್ಯವನ್ನು ಕಾಣ್ಬೋದು. ಸೊ ಆ ರೀತಿಯಾಗಿ ನಮಗೆ ಇಲ್ಲಿ ಕೂಡ ಕಾಣಲಿಕ್ಕೆ ಸಿಗ್ತದೆ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳೋದಾದರೆ, ಈ ದೇವಸ್ಥಾನ ಈ ಬೆಟ್ಟದ ಮೇಲೆ ಇರೋದ್ರಿಂದ. ಮತ್ತೊಂದು, ಈ ಬೆಳಗ್ಗಿನ ಸೂರ್ಯನ ಕಿರಣ ಮೊದಲು ಈ ದೇವಸ್ಥಾನದ ಮೇಲೆ ಬೀಳೋದ್ರಿಂದ ನಮಗೆ ಈ ದೇವಸ್ಥಾನ ಈ ಚಿನ್ನ ಯಾವ ರೀತಿಯಾಗಿ ಶೈನ್ ಆಗ್ತದೆ ನಮಗೆ ಆ ರೀತಿಯಾಗಿ ಕಾಣಲಿಕ್ಕೆ ಸಿಗ್ತದೆ. ಅಷ್ಟು ಸುಂದರವಾಗಿ ನಮಗೆ ಈ ದೇವಸ್ಥಾನ ಕಾಣಲಿಕ್ಕೆ ಸಿಗ್ತದೆ ಅಂತ ಹೇಳಿ ಹೇಳ್ಬೋದು. ಮತ್ತು ಈಗ ನೀವು ನೋಡ್ತಿರುವಂಥದ್ದು ವಿಂಡ್ ಮೇಲೆ. ನಾನು ಆಗ ಗಾಳಿ ಅಂತ ಏನು ತೋರಿಸಿದ್ನೋ ಅದು ಈ ದೇವಸ್ಥಾನದ ಎರಡು ಬದಿ ಕೂಡ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಬಲಬದಿ ಮತ್ತು ಎಡಬದಿ ತುಂಬ ಉದ್ದಕ್ಕೂ ನಮಗೆ ವಿಂಡ್ ಮಿಲ್ ಕಾಣಲಿಕ್ಕೆ ಸಿಗ್ತದೆ. ಬೇರೆ ಬೇರೆ ಊರಿನಿಂದ ಈ ವಿಂಡ್ ಮಿಲ್ ನೋಡಲಿಕ್ಕೆ ಅಂತ ಹೇಳಿ ಬಹಳಷ್ಟು ಜನ ಬರ್ತಾರೆ. ಇಲ್ಲಿನ ಇನ್ನೊಂದು ಮುಖ್ಯವಾದ ವಿಶೇಷ ಹೇಳೋದಾದರೆ, ಬಹಳ ಹಿಂದೆ ಈ ಮಾವನೂರಿನ ಜನರೇನಿದ್ದಾರೆ ತಮ್ಮ ಊರಿನಲ್ಲಿ ಬೆಟ್ಟದ ಮೇಲಲ್ಲದೆ ತಮ್ಮ ಊರಿನಲ್ಲಿ ಒಂದು ಮಲ್ಲೇಶ್ವರ ಸ್ವಾಮಿಗೆ ಗುಡಿ ಮಾಡಿ ಅಲ್ಲೇ ಮಲ್ಲೇಶ್ವರ ಸ್ವಾಮಿಯನ್ನು ಪೂಜಿಸ್ತಿದ್ರು ಅಂತೇಳಿ ಹೇಳ್ಬೋದು. ಈಗ ನಿಮಗೆ ಒಂದು ಪ್ರಶ್ನೆ ಬರ್ಬೋದು, ಹಾಗಾದರೆ ಈ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಈ ಬೆಟ್ಟದ ಮೇಲೆ ಯಾಕೆ ನಿರ್ಮಾಣ ಆಯಿತು ಅಂತೇಳಿ. ಸೊ ಅದು ಯಾಕೆ ಅಂತ ಹೇಳೋದಾದರೆ, ನಾನು ಕೇಳಿದ ಪ್ರಕಾರ ಬಹಳ ಹಿಂದೊಂದು ದಿನ ಈ ಗೊಲ್ಲ ಏನಿದ್ದಾನೆ, ಹಸುಗಳನ್ನು ಕಾಯುವವನು ಅಥವಾ ಈ ಹಸುಗಳನ್ನು ಮೇಯಿಸುವವನು, ಅವನೊಂದು ದಿನ ಈ ಬೆಟ್ಟದ ಮೇಲೆ ಹಸುಗಳನ್ನೆಲ್ಲ ಮೇಯಿಸಿಕೊಂಡು ಬರುವಾಗ ಅಷ್ಟು ಹಸುಗಳಲ್ಲಿದ್ದೊಂದು ದೊಡ್ಡ ಹಸು ಸ್ವತಃ ತಾನೇ ಹೋಗಿ ಅಲ್ಲಿದ್ದ ಒಂದು ಹುತ್ತಕ್ಕೆ ಹಾಲು ಕಾಯ್ತಿ ಕರಿತಿತ್ತಂತೆ. ಅವತ್ತೇ ಸಂಜೆ ಕೊಟ್ಟಿಗೆಗೆ ಬಂದು ಗೊಲ್ಲ ಹಾಲು ಕರೆಯುವಾಗ ರಕ್ತ ಬರ್ತಿತ್ತಂತೆ. ಇದನ್ನು ಕಂಡ ಗೊಲ್ಲನ ಹಿರಿಯ ಮಗ ಕೋಪಗೊಂಡು ಮರುದಿನ ಆ ಹಸು ಹಿಂಬಾಲಿಸ್ಕೊಂಡು ಹೋಗ್ತಾನೆ, ಈ ಹಸು ಎಲ್ಲಿಗೆ ಹೋಗ್ತದೆ, ಏನು ಮಾಡ್ತದೆ ಅಂತೇಳಿ. ಸೊ ಈ ಹಸು ಹಿಂಬಾಲಿಸ್ಕೊಂಡು ಹೋಗುವಾಗ ಈ ಹಸು ಹುತ್ತಕ್ಕೆ ಹಾಲು ಕರೆಯುವುದನ್ನು ಕಂಡು ಕೋಪಗೊಂಡು ತನ್ನಲ್ಲಿದ್ದೊಂದು ಕೊಡಲಿಯಿಂದ ಆ ಹುತ್ತಕ್ಕೆ ಹಾನಿ ಮಾಡ್ತಾನೆ.
ಹುತ್ತಕ್ಕೆ ಹಾನಿ ಮಾಡಿದ ಕಾರಣ ಆ ಹುತ್ತದ ಒಳಗಿದ್ದ ಒಂದು ಶಿವಲಿಂಗದ ಅರ್ಧ ಭಾಗ ಕಿತ್ತು ಹೊರಗೆ ಬೀಳ್ತದಂತೆ. ಇದನ್ನು ಕಂಡು ಆಶ್ಚರ್ಯಗೊಂಡು ಗೊಲ್ಲನ ಹಿರಿಯ ಮಗ ಅಲ್ಲೇ ಮೂರ್ಛೆ ತಪ್ಪಿ ಬೀಳ್ತಾನೆ. ಇದನ್ನು ಕಂಡ ಈ ಗೊಲ್ಲನ ಹಿರಿಯ ಮಗ ಮೂರ್ಛೆ ತಪ್ಪಿ ಬಿದ್ದುದನ್ನು ಕಂಡು ಅಲ್ಲಿದ್ದ ದೊಡ್ಡ ಹಸು ಸೀದಾ ಕೊಟ್ಟಿಗೆಗೆ ಹೋಗಿ ತನ್ನ ಮಾಲೀಕ ಗೊಲ್ಲ ಏನಿದ್ದಾನೆ ಆತನನ್ನು ಕರೆದುಕೊಂಡು ಬರ್ತದೆ. ಆತನನ್ನು ಕರೆದುಕೊಂಡು ಬಂದ ನಂತರ ಗೊಲ್ಲ ಏನಿದ್ದಾನೆ ತನ್ನ ಹಿರಿಯ ಮಗ ಮೂರ್ಛೆ ತಪ್ಪಿ ಬಿದ್ದುದನ್ನು ಕಂಡು ಮಲ್ಲೇಶ್ವರ ಸ್ವಾಮಿಯ ಬಳಿ ತನ್ನ ಮಗನನ್ನು ಹುಷಾರು ಮಾಡಿಕೊಡುವಂತೆ ಮತ್ತು ಹುಷಾರು ಮಾಡಿಕೊಟ್ಟರೆ ಈ ಶಿವಲಿಂಗದ ಜಾಗದಲ್ಲಿ ಒಂದು ಗುಡಿಯನ್ನು ಕಟ್ಟಿಸುವುದಾಗಿ ಮಾತು ಕೊಡ್ತಾನಂತೆ. ನಂತರ ಅಲ್ಲಿಯೇ ಪಕ್ಕದಲ್ಲಿದ್ದ ಒಂದು ಕೆರೆಯಿಂದ ನೀರು ತಂದು ಗೊಲ್ಲನ ಹಿರಿಯ ಮಗನ ಮೇಲೆ ಹಾಕಿದಾಗ ಅವನು ಹುಷಾರಾಗ್ತಾನೆ. ನಂತರ ಮಾತು ಕೊಟ್ಟಂತೆ ಮಲ್ಲೇಶ್ವರ ಸ್ವಾಮಿಗೆ ಆ ಶಿವಲಿಂಗದ ಜಾಗದಲ್ಲಿ ಒಂದು ಗುಡಿಯನ್ನು ಕಟ್ಟಿಸಿದಂತೇಳಿ ಹೇಳ್ತಾರೆ. ಮತ್ತು ನಾನು ಮಂಗಳೂರಿನವನು ಆಗಿರುವುದರಿಂದ ನಾನು ಮಂಗಳೂರಿನ ಜನರಿಗೆ ಯಾವ ರೂಟಾಗಿ ಎಲ್ಲ ಬರ್ಬೋದು ಅಂತೇಳಿ ನೋಡೋದಾದರೆ, ಒಂದು ಚಾರ್ಮಾಡಿ ಘಾಟಿಯಾಗಿ, ಇನ್ನೊಂದು ಶಿರಾಡಿ ಘಾಟಿಯಾಗಿ ಇರ್ಬೋದು, ಇನ್ನೊಂದು ಬಿಸ್ಲೆ ಘಾಟ್, ನಾವು ಸುಬ್ರಹ್ಮಣ್ಯ ರೂಟು ಬಿಸ್ಲೆ ಘಾಟ್ ಆ ರೂಟಾಗಿ ಕೂಡ ಬರ್ಬೋದು ಈ ದೇವಸ್ಥಾನಕ್ಕೆ. ನಮಗೆ ಎರಡು ಮೂರು ಡಿ ರೂಟಲ್ಲಿ ನೋಡೋದಾದರೆ ಒಂದು ಇನ್ನೂರತ್ತು ಇನ್ನೂರಿಪ್ಪತ್ತು ಆ ಕಿಲೋಮೀಟ್ರ್ ರೇಂಜ್ ತೋರಿಸ್ತದೆ. ಮತ್ತು ನಮಗೆ ಡಿಫ್ರೆನ್ಸ್ ನೋಡೋದಾದರೆ ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಡಿಫ್ರೆನ್ಸ್ ಇರ್ಬೋದು ಈ ಮೂರು ರೂಟಲ್ಲಿ ಕೂಡ. ನಾವು ಈ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ನಾವು ಒಮ್ಮೆ ಭೇಟಿ ಕೊಟ್ಟರೆ ನಮಗೆ ಇಲ್ಲಿ ಒಂದು ಐವತ್ತು ಅರವತ್ತು ಕಿಲೋಮೀಟ್ರ್ ಡಿಸ್ಟೆನ್ಸ್ ದೂರದಲ್ಲಿರುವಂಥ ಕೆಲವು ಸ್ಥಳಗಳು, ಅಂದರೆ ಈ ಓಂಕಾರೇಶ್ವರ ದೇವಸ್ಥಾನ ಆಗಿರ್ಬೋದು, ಬೇಲೂರು ಆಗಿರ್ಬೋದು, ಹಳೆಬೀಡು ಆಗಿರ್ಬೋದು, ಇಂಥ ಸ್ಥಳಗಳಿಗೆ ಕೂಡ ನಾವು ಒಮ್ಮೆ ಭೇಟಿ ಕೊಡ್ಬೋದು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನನಗೆ ಈ ಜಾಗದ ಬಗ್ಗೆ ಅಥವಾ ಈ ದೇವಸ್ಥಾನದ ಬಗ್ಗೆ ನಾನು ಎಷ್ಟು ತಿಳ್ಕೊಂಡಿದ್ದೇನೆ ಅಷ್ಟನ್ನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತಾ ಅವರೆಲ್ಲ ಲೈಕ್ ಮಾಡಿ, ಮತ್ತು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮೊದಲಿನಿಂದ ಕೊನೆ ತನಕ ಯಾರೆಲ್ಲ ಪೂರ್ತಿಯಾಗಿ ವಿಡಿಯೋ ನೋಡಿದ್ದೀರಾ ಅವರಿಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು.